ಕಡ್ಲಿ ಬೆಳಿಗೆ ವಿಪರೀತ ಜಿಂಕಿ ಹಾವಳಿ ಜಾಸ್ತಿ ಆತ್ರಿ ಇದು ಬಂದು ತಿನ್ನೋದು ಕಡಿಮೆ ರೀ ಅವು ಜಿಗದಾಡಿ ಪಗದಾಡಿ ಲಕ್ಷನ್ ಮಾಡಿ ಅದ್ರಾಗ ಒಂದ್ಸಿ ಅಡ್ಡಾಡಿ ಭಾಳ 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 ಹಾನಿ ಮಾಡತ್ತವು ಇದನ್ನು ಸದನದಾಗ ನಾವು ಚರ್ಚೆ ಎಂಟು ಜಿಲ್ಲೆದಾಗ ಜಿಂಕಿಗಳ ಕಾಟ ರೀತಿ ಅದಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇದಕ್ಕೆ ಗಮನ ಇಲ್ಲ ಅವನು ಓದು ಒಂದು ಅವಕ್ಕೊಂದು ಇರಾಕೊಂದು ಸ್ಥಾನಾರ್ಹ ಮಾಡಬೇಕು ಇಲ್ಲ ಅಂತಂದ್ರೆ ಹೋದ ಅರಣ್ಯಕ್ಕೆ ಬಿಡ್ಬೇಕು ಆ ಕೆಲಸ ಮಾಡೋಲ್ರ ಹೆಂಗೆ ನಾವು ಮನಿ ಪದೇ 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 ಮನವಿ ಕೊಡ್ತೀವಿ ಮುಖ್ಯಮಂತ್ರಿ ಇಟ್ಕೊಂಡು ಎಲ್ಲರಿಗೂ ಮನವಿ ಕೊಟ್ಟಿದ್ವಿ ಯಾವ ಅದ್ರ ಬಗ್ಗೆ ಯೋಗ್ಯ ಕ್ರಮ ತಗೊಳ್ತಾನೆ ಇಲ್ಲ ಸಂಬಂಧಪಟ್ಟ ಈಗ ನೋಡಿರಿ ಸಾಕಷ್ಟು ಅದರ ಅರಣ್ಯ ಇಲಾಖೆಯಿಂದ ಅರಣ್ಯ ಇಲಾಖೆ ಅಂತೇಳಿ ಸಾಕಷ್ಟು ಕ್ಲಿಯರ್ ಬಂದ ಕ್ಲಿಯರ್ ಎಲ್ಲಿ ಅನ್ನೋದು ಗೊತ್ತಾಗೋದು ಈ ರೀತಿ ಇಂಕಿಗಳ ಹಾವಳಿ ಜಾಸ್ತಿ ಆಗ್ತದೆ ತುಂಬ ಹೊಲ ತುಂಬ ನಾವು ಯಾರು ಹೇಳಲ್ರಿ ಸರ್ಕಾರ ಆ ರೈತರಿಗೆ ಬರೇ ಬರೇ ಒಂದಲ್ಲ ಒಂದು ಬರೇ ಒಂದಲ್ಲ ಒಂದು ಹಾನಿ ಹಾಕೊತಾನೆ ಬರೋದ್ ಒಮ್ಮೆ ಅತಿವೃಷ್ಟಿಯಾಗಿ ಹಾನಿ ಒಮ್ಮೆ ಮಳಿಯಾಗಿ ಹಾನಿ ಈ ಚಿಗರಿ ಕಾಟದ ಹಾನಿ ಹಿಂಗಾಗಿ ರೈತ ಸಹಾಯಕತನ ರೈತನ ಊಸ್ಬೇಕಾದ್ರೆ ಶೀಘ್ರ ರೈತರಿಗೆ ಅಯೋಗ್ಯ ಪರಿಹಾರ ಸರ್ಕಾರ ಘೋಷಣೆ ಮಾಡ್ಬೇಕಂತೇಳಿ ನಾ ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ಕೊತೀನಿ ನಮ್ಮ ಹೆಸರು ಬಸವರಾಜ್ ಯೋಗಪ್ಪನವರು ಇವಾಗ ಕೊಪ್ಪಳ ಜಿಲ್ಲೆಯಲ್ಲಿ ಮೂರು ಜಾತಿ ಜಿಂಕಿ ಆ ರೈತರು ಹೊಲದಾಗ ತಾಂಗ್ಲಾಡ್ತಾವ ತಾಂಗ್ಲಾಡಿದ್ರು ಇವತ್ತು ಸರ್ಕಾರ ಇವತ್ತು ಜಿಂಕಿವನ್ನು ಮಾಡ್ಬೇಕಂತ ಯಾರಿಗೂ ಇವತ್ತು ಜನಪ್ರತಿನಿಧಿಗೆ ಬಂದಿಲ್ಲ ಇವತ್ತು ಮೂರು ಜಾತಿ ಜಿಂಕಿಗಳು ತಾಂಗ್ಲಾಡ್ತಾವ ಜಿಂಕಾರ ಕೃಷ್ಣಮುರುಗ ಲಾಂಗ್ ಚಾಪಾರು ಮೂರು ಜಿಂಕೆಗಳು ಇವತ್ತು ವಿಪರೀತ ರೈತರ ಕಡ ಹತ್ತೈತಿ ಉತ್ತರ ಕರ್ನಾಟಕದ ಬೆಳಗಾವಿ ಭೇಷ್ನದಾಗ ಎಂಟು ಜಿಲ್ಲೆ ಒಂದು ಪ್ರ ಜನಪ್ರತಿನಿಧಿ ಇದ್ರು ಅದಕ್ಕೆ ಜನಿ ಎತ್ತಿಲ್ಲ ಇವರು ಇವರು ಇಷ್ಟು ಎಂಟು ಜಿಲ್ಲೆಯ ಜನಪ್ರತಿನಿಧಿಗಳು ಏನು ಮಾಡ್ತಾರೆ ಇವರು ಇವೊಬ್ರ ಜಿ ರೈತರ ಬಗ್ಗೆ ಉತ್ತರ ಕರ್ನಾಟಕದ ಬಗ್ಗೆ ಒಬ್ಬರು ಜನಿ ಎತ್ತಿಲ್ಲ ಉತ್ತರ ಕರ್ನಾಟಕದ ಏನೋ ಒಂದು ಸಮಸ್ಯೆ ಬಗೆಹರಿಸಲಿಲ್ಲ ಇವತ್ತು ಈಗಲಾದ್ರೂ ಕಾಲ ಮಿಂಚಿಲ್ಲ ಎಂಟು ಜಿಲ್ಲೆಗಳ ಜನಪ್ರತಿನಿಧಿಗಳು ಸೇರಿ ಬೆಂಗಳೂರು ಇದ್ರೊಳಗೆ ಒಂದು ಅಧಿವೇಶ ಇದ್ರೊಳಗೆ ಚರ್ಚೆ ಮಾಡಿ ಒಂದು ಸಭೆ ಮಾಡಿ ಜಿಂಕಿ ವನ ನಿರ್ಮಾಣ ಮಾಡೋಂಥ ವ್ಯವಸ್ಥೆ ಆಗಬೇಕು ಇವತ್ತು ಹಿಂದೆ ಈ ಯಡಿಯೂರಪ್ಪನವರು ಎರಡು ಸಾವಿರದ ಹತ್ತು ಇದೇ ಒಂದು ಹೋರಾಟ ಮಾಡೋ ಸಲುವಾಗಿ ಎರಡು ಸಾವಿರದ ಹತ್ತರಾಗನ ಇವತ್ತು ಐವತ್ತು ಲಕ್ಷ ಈ ಜಿಂಕೆ ಇದಕ್ಕೆ ಸಲುವಾಗಿ ಒಂದು ಅನುದಾನ ತೆಗ್ದಿದ್ರು ಅದನ್ನ ತೆಗೆದ್ರು ಅನುದಾನ ಏನಾಯ್ತು ಇವತ್ತಿಗೆ ಗೊತ್ತಾಗಿಲ್ಲ ಶೀಘ್ರದಲ್ಲಿ ಇವತ್ತಿ ಜಿಂಕೆ ವನಾನ ನಮ್ಮ ಒಟ್ಟು ಉತ್ತರ ಕರ್ನಾಟಕ ಯಾವ್ದು ಜಿಲ್ಲೆಯಲ್ಲೇ ಆಗ್ಲಿ ಆ ಜಿಂಕೆ ವನ ಮಾಡ್ಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಚಂದಪ್ಪ ಕೊಳ್ಳೋರು ನಮ್ಮ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಳ್ಳಿ ಧನ್ಯವಾದ ದೊಡ್ಡ ಕಾಟ ಆಗಿ ನಾವು ಇದನ್ನ ಇಲ್ಲೇ ಏನತ್ತ ಕುಂಚೂರಿ ಇದು ಏನೈತಿ ನಮ್ಗ ಈ ಜಿಂಕಿದ ದೊಡ್ಡ ಹೊಳೆ ಆಗ್ಬಿಟ್ಟಿರಿ ಆಮೇಲೆ ಏನೈತಿ ಬರ್ತ ಯಾವ್ದಾಗ ಬಿಡತ ಯಾವ್ದಾಗ ಗೊತ್ತಿಲ್ಲ ನಮ್ಗ ಒಟ್ ಏನೈತಿ ಸರ್ಕಾರ ಒಂದು ನಮ್ಗ ಬರ ಪರಿಹಾರ ಕೊಡ್ಬೇಕಾಗ್ ನಾವು ನಿಮ್ಮನ್ನ ಕೇಳ್ಕಂತೀವಿ ನಾವು ನಾವ್ ಕಾಯಕ ಈಗ ಒಂದು ಬಿತ್ತಿ ಒಂದು ಎಂಟ ದಿನಕಾಯಿ ಕಾಯಕತ್ತೀರಿ ಒಂದ್ ಅಲೆ ಒಂದ್ ಇಪ್ಪತ್ತ ಇಪ್ಪತ್ತೈದು ದಿನ ಮೇಲತ್ರಿ ಇದೇನೈತ್ರಿ ಸಣ್ಣ ಜೂಡ್ರ ಪಡ್ರ ಬರ್ತತ್ ಅದ ಇಲ್ರಿ ಇಷ್ಟ ದಿನ ಈಗ ಏನೋ ಮನೇಲಿ ಅವ್ರು ಆಗೈತಿ ಆಗ ಟೆಲಿ ನಿಗ್ರಿಷನ್ ಎಂತೈತಿ ನೋಡ್ರಿ ಇದಕ್ಕಿಂತ ಹೆಚ್ಚಿನ ಬರ್ತೈತಿ ಅವದ ಬಿಡ್ತೈತಿ ಅವದ ಗೊತ್ತಿಲ್ರಿ ಒಟ್ಟು ನಮ್ಗೆ ಬರ ಪರಿಹಾರ ನಾವು ನಿಮ್ಗೆ ಕೊಡ್ಬೇಕಂತ ನಾವು ಹೇಳ್ಕೊಂತೇ ನೋಡ್ರಿ ಎಷ್ಟು ಖರ್ಚು ಮಾಡ್ರಿ ಇದು ಖರ್ಚು ಬಿಡು ಸಾಧಾರಣ ಅಂದ್ರೆ ಒಂದು ನಾವು ಬಿತ್ತದು ಅದನ್ನು ಮಾಡಿದ್ರಪ್ಪ ಅಂತಂದ್ರ ಈಗ ಒಂದು ದೀಡ್ ಲಕ್ಷ ಯರ್ಚ ನೀರಿಂದ ಏರಿಂದ್ರಿ ನಾನು ಈಗ ಅವೆಲ್ಲ ಭಾಳ ಆಗಿತ್ ಅದನ್ನ ನಾವು ಲೆಕ್ಕಕ್ಕೆ ನಾವು ಏನ್ ರೈತ್ರಿ ಏನು ಲೆಕ್ಕಕ್ಕೆ ಇಡಬೇಕ್ರಿ ಅದನ್ನ ನಾವು ಲೆಕ್ಕಕ್ಕೆ ಗೊತ್ತಾಗಲ್ಲ ಖರ್ಚು ಒಟ್ ಬಾಳ ಭಾಳ ಖರ್ಚತಿ ಹಿಂಗಾಗಿ ನಾವು ಏನಂತೀವಿ ಘೋಷಣೆ ನಾವು ಸರ್ಕಾರಕ್ಕೆ ನಾವೇನ್ ಕೇಳ್ತೈತಿವಪ್ಪಾ ಅಂತಂದ್ರೆ ಬರ ಪರಿಹಾರ ಕೊಡ್ಬೇಕಂತಂದ್ರೆ ನಾವು ವರ್ಷ ವರ್ಷ ಹಿಂಗ ಮಾಡಕ್ ಹಚ್ ನಾವು ನಾವ್ ಏನೈತಿ ಬರ ಪರಿಹಾರ ಕೊಡ್ಬೇಕಂತ ನಾವು ನಿಮ್ಮನ್ನ ಕೇಳ ನಮ್ಮ ಹೆಸರು ನಮ್ಮ ಹೆಸರು ಶಣಪ್ಪ ತಿಮ್ಮಾಪುರ ಅಂತಂತಂದ್ರಿ